ಅನಾಥ ಶವಗಳನ್ನ ಕಾನೂನು ಪ್ರಕ್ರಿಯೆ ಮೂಲಕ ಮಣ್ಣು ಮಾಡಿಸಿದ್ರಿ, ಎಲ್ಲಿ ಮಾಡಿಸಿದ್ರಿ ಸರ್?
ನನಗೆ ಲೆಕ್ಕ ಇಲ್ಲ. ಯಾಕೆಂತ ಹೇಳಿದ್ರೆ ನಾನು ಅನಾಥ ಶವಗಳು ಸಿಕ್ಕಿರ್ತವೆ, ತಿಂಗಳಿಗೆ 1-2, ಅಪರೂಪಕ್ಕೆ 3 ತಿಂಗಳಿಗೊಮ್ಮೆ ಏನೋ ಸಿಗ್ತಾ ಇರ್ತವೆ. ಅದನ್ನು ಏನು ಮಾಡ್ತವೆ ಅಂತ ಹೇಳಿದ್ರೆ, ಅಲ್ಲಿ ನಾನು 2012ರಲ್ಲಿ ಅಲ್ಲಿ ಅಧ್ಯಕ್ಷ ಆಗಿದ್ದದ್ದು. 2006ರಿಂದ ಮೇಲೆ ಅಲ್ಲಿ ಸ್ಮಶಾನ ಆಯಿತು. ಸ್ಮಶಾನ ಹೇಗಾಯಿತು ಅಂತ ಹೇಳಿದ್ರೆ ಅದು ಫುಲ್ ಪ್ಲೆಜ್ಡ್ ಸ್ಮಶಾನ ಅಲ್ಲ. 2000ದಿಂದ ನಂತರ ಅಲ್ಲಿ ದಹನ ಮಾಡುವಂಥದ್ದು ಇತ್ತು, ದಫನ ಮಾಡುವಂಥದ್ದು ಅಲ್ಲಿ ವ್ಯವಸ್ಥೆ ಇರಲಿಲ್ಲ ಪಂಚಾಯತ್ ಇದರಲ್ಲಿ, ಸ್ಮಶಾನದಲ್ಲಿ, ಸಾರ್ವಜನಿಕ dharmasthala ಗ್ರಾಮ ಪಂಚಾಯತಲ್ಲಿ. ಅಷ್ಟು ಆಗ ಸ್ವಲ್ಪ ಸಮಯ ಅದರಿಂದ ಮೇಲೆ ಎಲ್ಲಿ ಹೆಣ ಸಿಕ್ಕಿತೋ, ಈಗ ಕೆಲವು ಕೊಳ್ತಂತ ಹೆಣಗಳು, ತೀರಾ ಅದನ್ನು ಸಾಗಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೆಣಗಳು, ಅವರು ಪೊಲೀಸ್ನವ್ರಿಗೆ ಇಂಟಿಮೇಷನ್ ಬರ್ತದೆ, ಪೊಲೀಸವರು ಅದನ್ನು ನೋಡ್ತಾರೆ, ಟ್ರೇಸ್ ಮಾಡ್ತಾರೆ, ಹೆಣಗಳನ್ನು ಇಟ್ಟುಕೊಳ್ಳಿಕ್ಕೆ ಆಗ್ತದ, ಹೆಣವನ್ನು ಇಟ್ಟುಕೊಳ್ಳುವಂತ ಕೊಳ್ತಿರ್ತದೆ ಆಗಲೇ, ಅವರು ಎಲ್ಲಿ ಇಟ್ಟುಕೊಳ್ಳೋದು ಅದನ್ನು? ಆದರೂ ಅದರಲ್ಲಿ ಏನಾದರೂ ಕುರುಹುಗಳಿದ್ದಾವೆ ಅಂತ ಹುಡುಕ್ತಾರೆ. ಎಷ್ಟು ಕುರುಹುಗಳು ಸಿಕ್ಕಿದ್ದನ್ನು ಸಾಗಿಸಿದ್ದ, ಕೊಳೆತ ಶವಗಳನ್ನೇ ಸಾಗಿಸಿದ್ದು ಪ್ರಕರಣಗಳು ಕೂಡ ಇದ್ದಾವೆ. ಅಂಥ ಸಂದರ್ಭದಲ್ಲಿ ಆ ಸಾಗಿಸ್ಲಿಕ್ಕೆ ಆಗುದಿಲ್ಲ, ಕುರುಹುಗಳು ಏನೂ ಇಲ್ಲ, ಅಲ್ಲಿ ಫೋಟೋ ತೆಗೆದು ಆ ವ್ಯಕ್ತಿಯ ಏನು ಮಿಸ್ಸಿಂಗ್ ಇದ್ದಿದೆ ಅದನ್ನೆಲ್ಲ ನೋಡಿಕೊಂಡು ನೋಡುವ, ಹುಗ್ದು ಹಾಕಿದ್ರೆ ಅದನ್ನು ಎಬ್ಬಿಸಿಕೊಳ್ಳಿಕ್ಕೆ ಯಾರು ವಾರಿಸಿದಾರರು ಬರ್ತಾರ ಅಂತ ಹೇಳುವಂಥ ದೃಷ್ಟಿಯಿಂದ ಅವ್ರು ಕಾಯ್ತಾ ಇದ್ರು. ಕಾದು ಅಲ್ಲಿ ಯಾರು ಬರಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ಎಲ್ಲಿ ಹೆಣ ಸಿಕ್ಕಿದೋ ಅದರಿಂದ ಸ್ವಲ್ಪ ಮೇಲ್ಗಡೆ ಅಥವಾ ಸೂಕ್ತ ಪ್ರದೇಶವನ್ನು ಆಯ್ಕೆ ಮಾಡ್ತಿದ್ರು ಪೊಲೀಸ್ನವರು. ಆಯ್ಕೆ ಮಾಡಿ ಪೋಸ್ಟ್ ಮಾರ್ಟಮ್ ಎಲ್ಲ ಆದ ಮೇಲೆ, ಕಾನೂನು ಪ್ರಕ್ರಿಯೆಗಳೆಲ್ಲ ಮುಗ್ದ ಮೇಲೆ ಅಲ್ಲಿ ಅದನ್ನು ಹೂಳ್ತಿತ್ತು. ಇದು ಪ್ರಕ್ರಿಯೆ. ಎಲ್ಲಿ ಹೆಣ ಸಿಕ್ಕಿತು ಅಲ್ಲೇ ಹೂತಂಥ ಪ್ರಕರಣಗಳು ಕೆಲವು ಇದ್ದಾವೆ, ಇಲ್ಲ ಅಂತ ನಾವು ಹೇಳುವುದಿಲ್ಲ. ಇದು ಕಾನೂನಲ್ಲಿ ಲೋಪವ, ನೀವು ಫಾರೆಸ್ಟ್ನಲ್ಲಿ ಹೂತಿದ್ರ, ಸರ್ಕಾರಿ ಜಾಗದಲ್ಲಿ ಹೂತಿದ್ರ, ಪ್ರೈವೇಟ್ ಜಾಗದಲ್ಲಿ ಹೂತಿದ್ರ, ಇದು ನಮಗೆ ಬಿಟ್ಟದ್ದಲ್ಲ. ಯಾಕೆಂತ ಹೇಳಿದ್ರೆ ಇದನ್ನು ತೋರಿಸುವುದು ಪೊಲೀಸ್ನವರು. ಮಹಾಜರ್ ಮಾಡಿ ಇಂಥ ಸ್ಥಳದಲ್ಲಿ ನಾವು ಹೂತಿದ್ದೇವೆ, ಇಂಥ ಮರದ ಕೆಳಗೆ ಒಂದು ಕುರುಹುಗಳಿರ್ತವೆ, 4 ಚಕ್ಕ ಬಂದಿಗಳನ್ನು ಹಾಕಿ ಅವರು ಹೂಳುವಂಥದ್ದು. ಹಾಗಾಗಿ ಕಾನೂನು ಪ್ರಕಾರ ಅದನ್ನು ಮಾಡಬೇಕಾಗಿದ್ದು ಯಾರು? ಪೊಲೀಸವರು ಮಾಡಿದ್ದಾರೆ ಅಂತ ಹೇಳುವಂಥ ಭಾವನೆ ನಮ್ಮದು, ಮಾಡಿರ್ಲೂಬಹುದು. ಹಾಗಾಗಿ ಎಲ್ಲಿ ಸಿಕ್ಕಿತೋ ಅಲ್ಲಿ ಹೂಳುವಂಥದ್ದು ಪದ್ಧತಿ ನಮ್ಮ ಪಂಚಾಯತ್ನಲ್ಲಿ ಆಗ ಇತ್ತು.
ಹೋಗಿಲ್ಲ ಅಂತ ಹೇಳ್ತೀರಾ?
ನಾನು ನೋಡಿದ್ದೀನಿ ಅಂತ ಹೇಳಿದ್ದು, ಹೆಣ ಹೂಳುವಾಗ ನಾನು ಅಲ್ಲಿ ಪ್ರೆಸೆಂಟ್ ಇರಲಿಲ್ಲ ಅಂತ ಹೇಳಿ.
ಸರ್, ಇನ್ನೊಂದು ಏನಂದರೆ, ನೀವಲ್ಲಿ ಆ ಥರ ಕೊಳೆತ ರೀತಿಯಲ್ಲಿ ಶವಗಳನ್ನು ಪತ್ತೆಯಾಗಿತ್ತು, ಪೊಲೀಸ್ನವರ ನಿರ್ದೇಶನದ ಮೇರೆಗೆ ಅಲ್ಲಿ ಇದಾಯಿತು ಅಂತ ಹೇಳಿದ್ರಿ. ಸೊ ಪೊಲೀಸ್ ರೆಕಾರ್ಡಲ್ಲೂ ಕೊಳೆತ ಶವಗಳು ಪತ್ತೆ ಆಗಿತ್ತು ಅಂತ ಹಲವಷ್ಟು ಪತ್ತೆ ಆಗಿದಂತೆ.
ಖಂಡಿತ ಇದೆ, ಖಂಡಿತ ಇದೆ. ತೀರಾ ಗುರುತು ಹಚ್ಚದಂತ ಶವವೊಂದು ದೊರಕಿದ್ದು, ಇದನ್ನು ನೀವು ಹೂಳುವ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ನಮ್ಮ ಕೋರಿಕೆ ಅಂತೇಳಿ ಪಂಚಾಯತಿಗೆ ಒಂದು ಲೆಟರ್ ಬರ್ತದೆ. ಅಥವಾ ಇಷ್ಟು ಉದ್ದ ಇಂಥ ವ್ಯಕ್ತಿಯ ಒಂದು ಹೆಣ ಸಿಕ್ಕಿರ್ತದೆ, ಗಂಡಸಿನ ಅನಾಥ ಶವ ಸಿಕ್ಕಿರ್ತದೆ, ಹೆಂಗಸಿನ ಅನಾಥ ಶವ ಸಿಕ್ಕಿರ್ತದೆ, ಏಕೆ ನೀವು ಸೂಕ್ತ ವ್ಯವಸ್ಥೆ ಮಾಡಬೇಕಂತ ಕೋರಿಕೆ ಅಂತೇಳಿ ಪೊಲೀಸ್ನವರಿಂದ ಪಂಚಾಯತಿಗೆ ಬಂದ ಲೆಟರ್ಗಳಿದ್ದಾವೆ. ಆ ಬೇಸಲ್ಲಿ ಒಬ್ಬ ಲೇಬರನ್ನು ಕಳಿಸಿಕೊಡುವಂಥದ್ದು. ಆ ಲೇಬರ್ ಏನು ಮಾಡ್ತಾನೆ, ಅಲ್ಲಿ ಹೋಗಿ, ನಮ್ಮಲ್ಲಿ ಲೇಬರ್ ಇಲ್ಲ ಈಗಲೂ, ಈಗೊಂದು ಸ್ವಚ್ಛತಾ ಇದು ನಾವು ಸ್ಟಾರ್ಟ್ ಮಾಡಿದ್ರೆ ಒಂದು 4 ಜನ ಲೇಬರ್ಸ್ ಇದ್ದಾರೆ. ಮೊದಲೆಲ್ಲ 1-2 ಜನ ಕ್ಲೀನಿಂಗ್ ಇದ್ದರು, ಅವರನ್ನೇ ನಾವು ಅದಕ್ಕೆ ಉಪಯೋಗಿಸ್ಕೊಳ್ತಿದ್ದು. ಆಗ ಅವರು ಇಷ್ಟದಿಂದ ಬರ್ತಿದ್ರು, ಪಾಪ ಇಷ್ಟದಿಂದ ಬರ್ತಿದ್ರು. ಅವರಿಗೆ ಎಕ್ಸ್ಟ್ರಾ ಪೇಮೆಂಟ್ ಕೂಡ ಸಿಕ್ತಿತ್ತು, ಒಂದು ಇದು ಸಂಬಳ ಅಲ್ಲದೆ ಅದು ಕೂಡ ಸಿಕ್ತಿತ್ತು, ಬಹಳ ಖುಷಿಯಿಂದ ಮಾಡ್ತಿದ್ರು. ಆಗ ಇವರು ಹೋಗಿ ಅಲ್ಲಿ ಹೂಳುವಾಗ ಅವರಲ್ಲಿ ಕೆಲವು ಜನರನ್ನು ಸಹಾಯ ತಗೊಂಡು ಹೂತದ್ದು ಇರ್ಬೋದು.
ಹಾಗಾಗಿ ಪಂಚಾಯತಿನ ಏನು ಕೇಳಿದ್ರಿ ನೀವು? ಪಂಚಾಯತಿನ
ಪಂಚಾಯತಿಗೆ ಮಾಹಿತಿ ಅಂದರೆ ಪಂಚಾಯತಿಯಿಂದ ಪೊಲೀಸರಿಗೆ ರೆಕಾರ್ಡಲ್ಲಿ ಮಾಹಿತಿ ಇತ್ತ ಈ ಥರದ ಕೊಳೆತ ರೀತಿಯಲ್ಲಿ?
ಅದೇ ಕೋರಿಕೆ ಬಂದಿರ್ತದೆ ಅಷ್ಟೇ. ಕೊಳೆತ ಶವ, ಅನಾಥ ಶವ, ಗಂಡಿದ್ದು ಹೆಣ್ಣಿದ್ದು ಹುಡುಗಿದ್ದು ಇಷ್ಟು ವರ್ಷ ಪ್ರಾಯದ ಅಂತ ಹೇಳುವಂಥದ್ದು ಲೆಟರ್ ಅವರಿಗೆ ಬರ್ತದೆ. ಮತ್ತೆ ನಮಗೆ ಅದನ್ನೇ ಮೇಂಟೈನ್ ಮಾಡೋದು ವಿನ ಬೇರೆ ಯಾವುದೇ ರೆಕಾರ್ಡ್ ಪಂಚಾಯತಲ್ಲಿ ಮೇಂಟೈನ್ ಮಾಡೋದಿಲ್ಲ.
ಯಾಕಂದರೆ ಓವರ್ ಆಲ್ ಸ್ಟೇಟಲ್ಲಿ ಒಂದಷ್ಟು ಮಿಸ್ಸಿಂಗ್ ಕಂಪ್ಲೇಂಟ್ಸ್ಗಳಾಗತ್ತೆ.
ಎಸ್,
ಆ ಮಿಸ್ಸಿಂಗ್ ಕಂಪ್ಲೇಂಟ್ಸ್ಗಳು ಆ ಪೊಲೀಸ್ನವ್ರ ತನಕ ಹೋದ್ಮೇಲೆ ಪೊಲೀಸ್ನವರು ಆ ತನಿಖೆ ಅಂತ ವಿಚಾರ ಬಂದಾಗ ಎಷ್ಟರ ಮಟ್ಟಿಗೆ ಮಾಡಿದ್ದಾರೆ ಅನ್ನೋಂಥದ್ದು ನಿಮ್ಗೆ ಏನಾದರೂ ಮಾಹಿತಿ ಇದೆಯಾ?
ಪೊಲೀಸರಿಂದ ತಿಳ್ಕೊಳ್ಬೇಕು. ನಮಗೆ ಆ ಮಾಹಿತಿ ಇಲ್ಲದ ವಿಚಾರದಲ್ಲಿ ನಾನು ಮಾತಾಡಲಿಕ್ಕೆ ತಯಾರಿಲ್ಲ. ಅವ್ರು ಮಾಡಿದಾರ ಇಲ್ವಾ ಅಂತ ಹೇಳಿದ್ರೆ ಪೊಲೀಸವರಲ್ಲಿ ತಿಳ್ಕೊಳ್ಬೇಕು. ನಾನು ಅದಕ್ಕೆ ಹೇಳಲಿಕ್ಕೆ ಅವ್ರು ಮಾಡಿದ್ದಾರೆ ಅಂತ ಹೇಳಿದ್ರು ತಪ್ಪು, ಮಾಡಲಿಲ್ಲ ಅಂತ ಹೇಳಿದ್ರು ನನ್ನದು ತಪ್ಪಾಗ್ತದೆ. ನನಗೆ ಗೊತ್ತಿಲ್ಲ ಆ ಬಗ್ಗೆ, ನನಗೆ ಅನುಭವ ಇಲ್ಲದ ಕಾರಣ ಅಥವಾ ಗಮನಕ್ಕೆ ಇಲ್ಲದ ಕಾರಣ ನಾನು ಆ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಇಷ್ಟಪಡೋದಿಲ್ಲ.
ನಿಮಗೆ ಕಾನೂನಿನ ಬಗ್ಗೆನೂ ಗೊತ್ತಿತ್ತು ಮತ್ತು ನೀವು ಅಧಿಕಾರದಲ್ಲೂ ಇದ್ರಿ. ಹಂಗಾಗಿ ಎಲ್ಲೋ ಕಾಡಲ್ಲಿ ಅದನ್ನು ಸಮಾಧಿ ಮಾಡೋದಕ್ಕೆ ನೀವು ಹೆಂಗೆ ಪರ್ಮಿಷನ್ ಕೊಟ್ರಿ ಸರ್?
ಎಲ್ಲೋ ಕಾಡಲ್ಲಿ ನಾವು ಯಾವತ್ತೂ ಪರ್ಮಿಷನ್ ಕೊಡೋದು ಪಂಚಾಯತ್ ಅಲ್ಲ.
ಹ್ಞೂ.
ಎಲ್ಲಿ ಅವರು ಹೂಳ್ತಾರೆ ಅಂತ ಹೇಳುವಂಥದ್ದು ನಮಗೆ ಗೊತ್ತಿರುವುದಿಲ್ಲ. ನಾನು ಇದನ್ನು ಅಲ್ಲಿ ಹೂತಿರ್ಬೋದು ಅಂತ ಯಾಕೆ ಹೇಳ್ತೇನೆ ಅಂದ್ರೆ, ನಾನು ಸ್ಥಳೀಯ ನಿವಾಸಿ, ಮತ್ತೆ ಅದೇ ಪ್ರದೇಶ ನಾನು ಸಣ್ಣದಿಂದ ನಡ್ಕೊಂಡು ಹೋಗ್ತಿದ್ದೆ. ಕನ್ಯಾಡಿಯಲ್ಲಿ ನಾನು ಹುಟ್ಟಿದ್ದು, dharmasthala ಗ್ರಾಮದ ಕನ್ಯಾಡಿ ಎಂಬ ಪ್ರದೇಶ ನಾನು ಹುಟ್ಟಿದ್ದು. ಆ ಸೇತುವೆ ಏನಿದೆ ಈಗ ನೀವೆಲ್ಲಿ ಅಲ್ಲಿ ಡಿಗ್ ಮಾಡ್ತಿದ್ದನ್ನು ನೋಡ್ತಿದ್ರೆ ಆ ಪ್ರದೇಶ ನಾನು ನಡ್ಕೊಂಡು ಹೋಗ್ತಿದ್ದೆ. ಆಗದಿಂದ ನಾನು ಸಣ್ಣದಿರುವಾಗಲೂ ಇದನ್ನು ನೋಡ್ತಾ ಇದ್ದೆ. ಅಲ್ಲಿ ಏನಾದರೂ ಹೆಣಗಳು ಸಿಕ್ಕಿದಾಗ ಅಲ್ಲೇ ಇದು ಮಾಡಿ ಮಾಡುವಂಥದ್ದು ನನ್ನ ಹಿರಿಯರು ಕೂಡ ಹೇಳ್ತಾ ಇದ್ರು.
ಅಂದರೆ ನೀವು ಸಣ್ಣದವರಿದ್ದಾಗಲಿಂದನೂ ಅಲ್ಲಿ ಹೆಣ ಸಿಗೋದು ಕಾಮನ್ ಆಗಿಬಿಟ್ಟಿದೆ.
ನೇತ್ರಾವತಿ ನದಿ ದೊಡ್ಡ ನದಿ ಅಂತ ಹೇಳಿದ ಕೂಡಲೇ ನಿಮಗೆ ಅಲ್ಲಿ ಏನು ಅಂತ ಹೇಳಿದ್ರೆ ನೀವು ಗಮನಿಸಬೇಕು, ಅಲ್ಲಲ್ಲಿ ಬಂದು ಹೊಯ್ಗೆ ಬರುವಂಥದ್ದು. ಈಗ ನೀವು ಏನು 7ನೇ ಪಾಯಿಂಟ್ 6ನೇ ಪಾಯಿಂಟ್ ಹೇಳ್ತಿದ್ರಲ್ಲ, ಅದು ಬಹಳ ಇದಿತ್ತು, ಕಂಜೆಸ್ಟೆಡ್ ಏರಿಯಾ ಇತ್ತು. ನೇತ್ರಾವತಿ ನದಿ ಹೀಗೆ ಇತ್ತು ಅದು. ಈಗ ಏನಾಗಿದೆ, ಹೊಯ್ಗೆ ತೆಗೆದು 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 ಸ್ವಲ್ಪ ಬದಿಗೆ ಹೋಗಿದೆ. ಅಲ್ಲಿ ಹೊಯ್ಗೆ ತೆಗೆದು ಅಥವಾ ಸಾರ್ವಜನಿಕರು ಹೋಗಿ ಹೋಗಿ ಎಲ್ಲ ಕಾಡು ಹೋಗಿತ್ತು. ಕಾಡು ಎಲ್ಲರಿಗಿತ್ತು. ಈಗ ಏನು ಇದಿದೆಯೋ ಅಲ್ಲವರೆಗೂ ಕಾಡು ಇತ್ತು ಆ ಪ್ರದೇಶದಲ್ಲಿ. ಆಗ ಅಲ್ಲಿ ಬಿತ್ತ ಅಂತ ಹೇಳೋದನ್ನ ಪ್ರಶ್ನೆ ನಿಮ್ದು ಇದ್ರೆ ಏನು ಅಂತ ಹೇಳಿದ್ರೆ, ಹೆಣ ಹೊಳೆಯಲ್ಲಿ ಬಿದ್ದದ್ದು ಅದು ಅಲ್ಲೇ ಬಿದ್ದು ಸಾಯ್ಬೇಕು ಅಂತ ಇಲ್ಲ, ತೇಳ್ಕೊಂಡು ಬರ್ತವೆ. ಎಲ್ಲೋ ಮೇಲ್ಗಡೆ ಬಿದ್ದರೆ, ಎಲ್ಲಾದ್ರೂ ಒಬ್ಬ ಹಾರಿದ್ರೆ ಅಥವಾ ಏನಾದ್ರೂ ಆಗಿದ್ರೆ ಅವನು ಸೀದಾ ಬಂದು ಎಲ್ಲಾದ್ರೂ ಇಲ್ಲಿ ಬಂದು ಅಲ್ಲಿ ಬಂದು ದಡದಲ್ಲಿ ಸೇರುವಂಥದ್ದು ಏರಿಯಾ ಅದು. ಅಲ್ಲೊಂದು ಸುಳಿ ಇದೆ, ನೀವು ನೋಡಿದ್ರೆ ಏನೋ ಗೊತ್ತಿಲ್ಲ, ಈಗ ಇದೆಯಲ್ಲ ಗೊತ್ತಿಲ್ಲ, ವಿಜುವಲ್ಸ್ ಇದ್ರೆ ನೋಡಿ. ಅಲ್ಲೊಂದು ಆ ಬಂಡೆ ಕಲ್ಲಿದೆ, ಅಲ್ಲಿ ಯಾವತ್ತೊಂದು ರೆಡ್ ಫ್ಲಾಗ್ ಇರ್ತದೆ. ರೆಡ್ ಫ್ಲಾಗ್ ಅಲ್ಲಿ ಅದು ಡೇಂಜರಸ್, ಇಲ್ಲಿಗೆ ಹೋಗಬೇಡಿ ಅಂತ ಒಂದು ಬೋರ್ಡ್ ಇದೆ, ಇಲ್ಲಿ ಯಾರು ಮುಳುಗೋ ಇದು ಸ್ನಾನ ಮಾಡೋ ಪ್ರಯತ್ನ ಮಾಡಬೇಡಿ ಅಂತೇಳಿ. ಆದ್ರೂ ಅಲ್ಲಿ ಹೋಗಿ ಜನ ಮುಳುಗ್ತಾ ಇದ್ರು. ಆಗ ಹೋಗಿ ಈಜ್ಲಿಕ್ಕೆ ಹೋಗಿ ಅಲ್ಲಿ ಸಿಕ್ಕಿ ಹಾಕೊಳ್ತಿದ್ರು ಆ ಸುಳಿಗೆ. ಆಗ ಏನ್ ಮಾಡಿದ್ರು, ಕೆಲವು ಪರಿಣತರಿದ್ರೆ ಅವ್ರನ್ನ ಎತ್ತಿ ತೆಗಿತಿದ್ರು. 3-4 ದಿವಸ ಹೆಣ ಸಿಕ್ಕದಂತ ಪರಿಸ್ಥಿತಿ ಕೂಡ ಅಲ್ಲಿ ಇತ್ತು. ಆ ಸಂದರ್ಭದಲ್ಲಿ ಇದು ಕಾನೂನುಬದ್ಧವ ಅಂತ ಹೇಳುವ ಕೂತ್ಕೊಳ್ಳುವಂಥದ್ದಲ್ಲ, ಯಾರು ಮಾಡುದು ಇದನ್ನು ಪೊಲೀಸವ್ರು ನೋಡ್ಬೇಕು, ಸರ್ಕಾರ. ಅದನ್ನು ನಾನು ಪ್ರಥಮವಾಗಿ ಹೇಳಿದ್ದು ನಿಮಗೆ. ಅದನ್ನು ಹೇಗೆ ಮಾಡಿದ್ರಿ ಅಂತ ಕೇಳಿದ್ರೆ, ನನಗೂ ನಾನು ಅಧ್ಯಕ್ಷನಾಗಿ ಲಾಯರ್ ಆಗಿ ಇದನ್ನು ನೋಡ್ಲಿಕ್ಕೆ ಹೋಗುವನಲ್ಲ, ಹೆಣ ಹೂತಲ್ಲಿಗೆ ನಾನು ಒಂದು ಬಾರಿಯೂ ಹೋಗಿಲ್ಲ. ಹೀಗೆ ಗಮನಿಸಿರ್ಬೋದು, ಹೋಗುವಾಗ ಗಮನಿಸಿದ ವಿನಃ ಹೆಣ ಹೂರುವಾಗ ಅಲ್ಲಿರುವಂಥದ್ದು, ಅಲ್ಲಿ ಫೋಟೋ ತಗೊಳ್ಳುವಂಥದ್ದು ನಾನು ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಸದಸ್ಯನಾಗಿರುವಾಗಲೂ ಹೋಗ್ಲಿಲ್ಲ. ಇದು ನಮ್ಮ ಕೆಲಸವೂ ಅಲ್ಲ.
ಅಲ್ಲ ಸರ್.
ಮುಖ್ಯವಾಗಿ ಈಗ ನಿನ್ನೆ ನಿಮ್ಮ ಸ್ಟೇಟ್ಮೆಂಟಿನ ವಿಚಾರದಲ್ಲಿ ಹಲವಷ್ಟು ಮಾಧ್ಯಮಗಳು ಕವರ್ ಮಾಡ್ಕೊಂಡು ಒಂದಷ್ಟು ಒಂದಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಸೊ ಈ ವಿಚಾರದಲ್ಲಿ ನಿಮ್ಮ ನಿಲುವು ಅದೇ ಇರುತ್ತಾ ಹೇಗೆ ಅಂತ?
ನಮ್ಮ ನಿಲುವು ಅಂತ ಹೇಳೋದಕ್ಕಿಂತ ನಮ್ಮ ಸತ್ಯ ಏನಿದೆಯೋ ಅದನ್ನು ನಾನು ಜನರಿಗೆ ಹೇಳಿದ್ದೀನಿ. ಜನರಿಗೆ ಗೊತ್ತಾಗಬೇಕಂತ ಎಂಬ ದೃಷ್ಟಿಯಿಂದ ಸತ್ಯ ಏನಿದೆಯೋ ಅದನ್ನು ನಾನು ನಿಮ್ಮ ಮಾಧ್ಯಮದ ಮೂಲಕ ತಿಳಿಸಲಿಕ್ಕೆ ಇಷ್ಟಪಟ್ಟಿದ್ದೇನೆ, ಅದನ್ನು ತಿಳಿಸಿದ್ದೇನೆ. ಹಾಗಾಗಿ ನಿಲುವು ಬದಲಾಗುವಂಥದ್ದಿಲ್ಲ, ಸತ್ಯ ಯಾವತ್ತೂ ಬದಲಾಗುವುದಿಲ್ಲ, ಸತ್ಯ ಹಾಗೇ ಇರ್ತದೆ.
ಓಕೆ, ಈಗಾಗಲೇ ಮೂಳೆಗಳು ಸಿಗ್ತಾ ಇದ್ದಾವೆ, ಮನುಷ್ಯನ ಮೂಳೆಗಳು ಸಿಗ್ತಾ ಇದ್ದಾವೆ ಅನ್ನೋಂಥದ್ದು ಸದ್ಯಕ್ಕೆ ಬಂದಿರೋಂಥದ್ದು. ಆ ಸಿಗ್ತಾ ಇರುವಂತಹ ಜಾಗ ಬಹಳ ಏನು ತುಂಬ ತಿಕ್ ಫಾರೆಸ್ಟು, ಸಹಜವಾಗಿ ಮನುಷ್ಯ ಅಲ್ಲಿ ಹೋಗೋಕ್ಕಾಗದೇ ಇರೋಂಥ ಪ್ಲೇಸ್ ಆಗಿರುತ್ತೆ. ಅಂಥ ಜಾಗದಲ್ಲಿ ಸಿಗ್ತಾ ಇರೋದ್ರಿಂದ ಅಂತಹ ಪ್ಲೇಸಲ್ಲಿ ಒಂದು ಅಸಹಜ ಅಂತ ಅನ್ಸಲ್ವಾ ಅಂತ ಆ ಥರ ಜಾಗದಲ್ಲಿ ಇದಾಗಿರೋಂಥದ್ದು?
ಅಂದರೆ ನೀವು ಆ ಪ್ರದೇಶದ ಬಗ್ಗೆ ಹೇಳಿದರೆ ಅದು ಕಾಡು ಪ್ರದೇಶ, ಒಪ್ಪುವಂಥದ್ದು, ನದಿ ತೀರದ ಪ್ರದೇಶ ಅದು. ಅಲ್ಲಿ ಈಗ ಹೆಣಗಳು ಎಷ್ಟು ಸಿಕ್ಕಿದವೆ ಅಂತ ಹೇಳೋದು ಪ್ರಶ್ನೆ. ನೂರಾರು ಹೆಣಗಳನ್ನು ಹೂತು ಹಾಕಿದ್ದೇನೆ, ಸಾವಿರಾರು ಜನರ ಇಲ್ಲಿ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ ಅಂತ ಹೇಳುವಂಥ ವ್ಯಕ್ತಿ ಇವತ್ತು ತೋರಿಸಿಕೊಟ್ಟದ್ದು ಎಷ್ಟು ಹೆಣಗಳನ್ನು ಸಿಕ್ಕಿತು? ಇವತ್ತು ಸಿಕ್ಕಿತ ಏನಾದರೂ? ನಿನ್ನೆ ಸಿಕ್ಕಿದೆ, ಸಿಗ್ಬೋದು, ಒಂದೆರಡು ಸಿಗ್ಬೋದು. ಅಂದ್ರೆ ಅದೇನು ಹಾಗೆ ಸಿಕ್ಕಿದಾಗ ಹಾಕ್ಲಿಕ್ಕೆ ಏನೋ ಇದಲ್ಲ, ಅದು ಕಾಡು ಪ್ರದೇಶ. ಮತ್ತೆ ಅವನು ಆ ವ್ಯಕ್ತಿ ಇನ್ನೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದೇನೆ, ತಾವು ಗಮನಿಸಿರ್ಬೋದು, ನಾನು ಒಬ್ಬನೇ ಹೂತಾಕಿದ್ದೇನೆ ನೂರಾರು ಹೆಣಗಳನ್ನು ಅಂತ. ಸಾಧ್ಯ ಇದೆಯಾ ಇದು? ಒಬ್ಬನಿಗೆ ಒಂದು ಹೆಣವನ್ನು ಹೂತಾಕ್ಲಿಕ್ಕೆ ಸಾಧ್ಯ ಇದೆಯಾ? ಒಂದು ಹೆಣ ಎತ್ಕೊಂಡು ಹೋಗ್ಲಿಕ್ಕೆ ಹೆಣ ಭಾರ ಆಗ್ತದೆ ಸತ್ತ ಮೇಲೆ. ನಮಗೆ ಒಂದು 2 kg 3 kg ಇರುವಂತಹ ಒಂದು ಯಾವುದೇ ಇದನ್ನು ಅದು ಜೀವಂತ ಇರುವಾಗ ಬಹಳ ಲೈಟಾಗಿ ಎತ್ಬೋದು. ಅದೇ ಅದು ಇದಾದ ಆಗಿದ್ದಾಗ ಸಾಧ್ಯ ಇಲ್ಲ, ಹೆಣ ಭಾರ ಅಂತೇಳಿ ಗಾದೆ ಇದೆ ಅಲ್ಲ. ಹಾಗಾಗಿ ಅವನು ಒಬ್ಬನೇ ಗುಂಡಿ ಮಾಡಬೇಕು, ಏನು ಮೇಲೆ ಕೊಡೋಕೆ ಹಾಗೆ ಬಿಟ್ಟು ಬಿಟ್ಟಿದ್ದಾನ? ಇದೆಲ್ಲ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಸೊ ಅವನ ಮಾತಿನಲ್ಲೇ ಅವನ ಸ್ಟೇಟ್ಮೆಂಟ್ ಏನು ಅಂತ ಹೇಳೋದನ್ನು ಇವರು ಗಮನಿಸಿದ್ದಾರೆ, ಪೊಲೀಸರು SIT ಅವರು ಗಮನಿಸಿದ್ದಾರೆ. ಅದನ್ನೀಗ ಅವರು ತನಿಖೆ ಮಾಡ್ತಿದ್ದಾರೆ, ಸಹಜ. ಇಲ್ಲದ್ರೆ ಅಲ್ಲಿ dharmasthala ಮೇಲೆ ಆರೋಪ ಮಾಡುವಂಥದ್ದು, ಅಲ್ಲಿ ಅಷ್ಟು ಹೆಣಗಳು, ಅದು ಏನು ಅತ್ಯಾಚಾರಿಗಳ ಬೀಡು, ಅದು ಅಲ್ಲಿ ಇರುವವರೆಲ್ಲ ಅತ್ಯಾಚಾರಿಗಳು, ಗ್ರಾಮದವರು ಅತ್ಯಾಚಾರಿಗಳು, ರಿಕ್ಷಾ ಚಾಲಕರು ಅತ್ಯಾಚಾರಿಗಳು, ವ್ಯಾಪಾರಸ್ಥರು ದರೋಡೆಕೋರರು ಇತ್ಯಾದಿ ಎಲ್ಲ ಸ್ಟೇಟ್ಮೆಂಟ್ ಬರುವಾಗ ಸತ್ಯ ಹೊರಗೆ ಬರಲೇಬೇಕು ತಾನೆ. ಅದಕ್ಕೋಸ್ಕರ ಈಗ SIT ಏನು ಮಾಡ್ತಿದೆಯೋ ಇದು ಸಹಜ. ನೀವು ಹೇಳಿದಾಗೆ ಗುಡ್ಡೆಯಲ್ಲಿ ಹೆಣ ಹೊತ್ತು ಹಾಕ್ಲಿಕ್ಕೆ ಸಾಧ್ಯ ಉಂಟಾ ಅಂತ ಹೇಳೋದನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, ಹೇಳುವವರು ಪ್ರಶ್ನೆ ಮಾಡ್ಕೊಳ್ಳಿ ಸಾಧ್ಯ ಇದೆಯೋ ಅಂತೇಳಿ. ಹಾಗಾಗಿ ಆ ಗುಡ್ಡಕ್ಕೆ ಒಬ್ಬನೇ ಎತ್ತಿಕೊಂಡು ಹೋಗ್ಬೇಕು, ಒಬ್ಬನೇ ಹೊಂಡ ತೆಗಿಬೇಕು. ಅವನು ಗನ್ ಪಾಯಿಂಟ್ ಅಲ್ಲಿ ನಮಗೆ ಇದನ್ನು ಮಾಡಿಸಿದ್ದಾರೆ ಅಂತ ಹೇಳುವಂತ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಪ್ರೆಸ್ ರಿಲೀಸ್ ಮೂಲಕ. ಯಾರ್ದೋ ಬೆದರಿಕೆ ಇತ್ತು, ನನ್ನ ಕುಟುಂಬಕ್ಕೆ ಬೆದರಿಕೆ, ನಾನು ಓಡಿ ಹೋಗಿದ್ದೇನೆ ಅಂತ ಹೇಳಿದ್ದಾನೆ. ಹಾಗಾದ್ರೆ ಅದೆಲ್ಲ ಸತ್ಯ ಹೊರಗೆ ಬರಬೇಕಲ್ಲ. ನಿಮಗೆ ಗಮನಿಸಿರ್ಬೋದು, SP Arun Kumar ಅವರು ಇದನ್ನೆಲ್ಲ ನೋಡ್ಕೊಂಡೆ ಎಲ್ಲಿ ಹೂತಿಟ್ಟದ್ದು ಏನು ಅಂತ ಹೇಳುವಾಗ ಅವರು ಬಾಯಿ ಬಿಡ್ಲಿಲ್ಲ, ಬನ್ನಿ ತೋರಿಸಿ, ನಾನು ಸ್ಪಾಟ್ ಇದರಲ್ಲಿ ಬರೆದು ಕೊಡಿ ಅಂತ ಹೇಳಿದ್ರೆ, ಎಲ್ಲೆಲ್ಲಿ ಹೂತಿಟ್ಟಿದೆ ಅಂತೇಳಿ ಒಂದು ಹೇಳು ಅಂತ ಹೇಳುವಾಗ ಅವನು ಹೇಳಿಲ್ಲ. ಯಾಕೆಂತ ಹೇಳಿದ್ರೆ ಅವ್ರಿಗೆ ಗೊತ್ತಿತ್ತು, ಅರುಣ್ ಕುಮಾರ್ ಇವರ ಸ್ಟೇಟ್ಮೆಂಟ್ ನೋಡುವಾಗ ಡಿಫ್ರೆಂಟ್ ಆಫ್ ಸ್ಟೇಟ್ಮೆಂಟ್ ಬರ್ತಾ ಇತ್ತು, ಒಪಿನಿಯನ್. ಹಾಗಾಗಿ ಅವ್ರು ಹೇಳಿದ್ರು, ಫಸ್ಟಿಗೆ ಈ ವ್ಯಕ್ತಿಯ ಬ್ರೈನ್ ಮ್ಯಾಪಿಂಗಿಗೆ ನಾನು ತಗೊಳ್ಬೇಕು, ಆಮೇಲೆ ತನಿಖೆ ಮಾಡ್ತೇನೆ ಅಂತ ಹೇಳೋದನ್ನು ಅವರು ಪ್ರಥಮವಾಗಿ ಹೇಳಿದ್ರು. ಆಗ ಈ ಹೋರಾಟಗಾರರು ಏನು ಮಾಡಿದ್ರು, ಓ ಈಗ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಸತ್ಯ ಎಲ್ಲ ಹೊರಗಡೆ ಬರ್ತದೆ, ಅವನು ಸತ್ಯ ಬಾಯಿ ಬಿಡ್ತಾನೆ ಅನ್ನೋ ದೃಷ್ಟಿಯಿಂದ ನೇರವಾಗಿ ಸರ್ಕಾರಕ್ಕೆ ಮನವಿ ಮಾಡಿದ್ರು, ಹೋರಾಟವನ್ನು ಬಿಗುಗೊಳಿಸ್ತೇವೆ ಅಂತ ಹೇಳಿದ್ರು. ಆಗ ಇದನ್ನು ಗಮನಿಸಿದ ಸರ್ಕಾರ ಗಮನಿಸ್ತಾ ಇತ್ತು ದೂರದಿಂದ, ಇನ್ನೂ ಬೇಡ, ಇದಕ್ಕೆ ಎಂಡು ಕೊಡುವ, ಸತ್ಯ ಹೊರಗೆ ಬರಲೇಬೇಕು ಅಂತ ಹೇಳೋದು ಸರ್ಕಾರಕ್ಕೂ ಇದೆ, Dharmasthala ಕ್ಕೂ ಇದೆ, ಸಾರ್ವಜನಿಕರಿಗೂ ಇದೆ. ಹಾಗಾಗಿ SIT ತನಿಖೆ ಕೊಟ್ಟಿದ್ದಾರೆ, ತನಿಖೆ ಆಗ್ತದೆ. ಆ ಸತ್ಯಾಸತ್ಯತೆ ಏನು ಅಂತ ಹೇಳೋದನ್ನು ಈ ವ್ಯಕ್ತಿಯ ಮೂಲಕವೇ ಹೊರಗಡೆ ಬರ್ತದೆ.
ಗಂಭೀರವಾಗಿ ಬಂದಂತಹ ಇದೇನಂದ್ರೆ, ಆತ ಕಳ್ಳನಾಗಿದ್ದ, ಆತ ಆ ಹೆಣಗಳ ಮೇಲಿನ ಇದನ್ನು ತಗಂತಿದ್ದ ಅನ್ನೋಂಥ ಒಂದು ಮಾತು, ದೂರುದಾರ ಅಂತ.
ಆತ ಅಂದ್ರೆ ಯಾರು ನಿಮ್ಮ ಪ್ರಕಾರ? ದೂರುದಾರ ಅಂತ ನಾವು ಎಲ್ಲೂ ಹೇಳಿಲ್ಲ. ಈಗೇನು ಅನಾಮಿಕ ವ್ಯಕ್ತಿ ಇದ್ದಾನೋ, ಯಾರೋ ಮುಸುಕುದಾರಿ ಇದ್ದಾನೋ ಅವನ ಬಗ್ಗೆ ನಾವು ಎಲ್ಲೂ ಮಾತಾಡಲಿಲ್ಲ. ಯಾಕೆ ಈ ಪ್ರಶ್ನೆಯನ್ನು ನಿಮಗೆ ಕೇಳ್ತಿರ್ಬೋದು ಅಂತ ಹೇಳಿದ್ರೆ, ಮೀಡಿಯಾದವರು ಕೇಳುವಾಗ ಆ ವ್ಯಕ್ತಿಯ ಬಗ್ಗೆ ನಿಮಗೆ ಮಾಹಿತಿ ಸಿಕ್ಕಿದೆ ಅಥವಾ ಯಾವ ವ್ಯಕ್ತಿ ಯಾರು ಅಂತೇಳಿ ಗೊತ್ತಾಗಿದೆ ಅಂತ ಕೇಳುವಾಗ ಇಲ್ಲ. ಬಟ್ ಆ ಲೆಟ್ರಲ್ಲಿ ನೋಡುವಾಗ 2014ನೇ ಇಸ್ವಿಯಲ್ಲಿ ನಾನು ನನ್ನ ಫ್ಯಾಮಿಲಿಯನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ, ಇಲ್ಲಿ ನನ್ನ ಫ್ಯಾಮಿಲಿ ಮೇಲೆ ಒಂದು ಅತ್ಯಾಚಾರ ಅಟೆಂಪ್ಟ್ ಆಯಿತು, ನನಗೆ ನಿಲ್ಲಕ್ಕೆ ಭಯ ಆಯಿತು, ನಿನ್ನನ್ನು ಕೊಲ್ತೇವೆ, ಹೆಣ ಹೂತಾಕಬೇಕು ಅಂತ ಹೇಳಿ ಹೇಳಿದ್ರು, ಕೊಲ್ಲದ ನಿನ್ನನ್ನು ಕೊಲ್ತೇವೆ ಅಂತ ಹೇಳುವಾಗ ನಾನು ಇಲ್ಲಿಂದ ಓಡಿ ಹೋದೆ, ಎಲ್ಲೋ ಹೋಗಿ ಅಡಗಿಕೊಂಡೆ, ಬೇರೆ ದೇಶದಲ್ಲಿದ್ದೆ, ಬೇರೆ ರಾಜ್ಯದಲ್ಲಿದ್ದೆ ಅಂತ ಹೇಳುವಂತ ಹೇಳಿಕೆ ಆ ಸ್ಟೇಟ್ಮೆಂಟಲ್ಲಿ ಇದೆ. ಆಗ ಇದನ್ನು 2014ನೇ ಇಸ್ವಿಯಲ್ಲಿ ಇಲ್ಲಿ ಯಾರು ಹೋಗಿದ್ದು, ಈ ವ್ಯಕ್ತಿ ಯಾರಾದರೂ ಇಲ್ಲಿ ಹೀಗೆ ಏನಾದರೂ ನೇತ್ರಾವತಿ ಇದರಲ್ಲಿ ಕೆಲಸ ಮಾಡ್ತಿದ್ರಾ ಅಂತ ಹೇಳಿ 2014ನೇ ಇಸ್ವಿಯಲ್ಲಿ ಒಬ್ಬ ವ್ಯಕ್ತಿ ಅಲ್ಲಿ ಕೆಲಸ ಮಾಡ್ತಿದ್ದ, ಜಾಲಿಯಾಗಿ, ಮಾಲಿಯಾಗಿ. ಅವನು ಏನ್ ಮಾಡ್ತಿದ್ದ, ಅವನ ಕುಟುಂಬ ಇತ್ತು ಅಲ್ಲಿ, ಆ ಪ್ರಕರಣ ಆಗಿದ್ದು ಹೌದು. ಏನು ಅಂತ ಹೇಳಿದ್ರೆ ಅವರ ಕುಟುಂಬದೊಳಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅವರ ಕುಟುಂಬದಲ್ಲೇ ಒಬ್ಬ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡಿ, ಇವರ ಅವರ ಕುಟುಂಬದ ಮಕ್ಕಳ ಒಳಗೆ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡಿ, ಅವರು ಇದೆಲ್ಲ ಗೊತ್ತಾದ ಮೇಲೆ ಆ ವ್ಯಕ್ತಿ ಸ್ವಲ್ಪ ಇದ್ದವನು ಕೂಡ ಅವನು ಅದಕ್ಕಿಂತ ಹಿಂದೆ ಕ್ರಿಮಿನಲ್ ಇದ್ದಿದ್ದು, ನೊಟೋರಿಯಸ್ ಆಗಿ ಅಲ್ಲಿ ಇದ್ದ. ಯಾಕೆಂತ ಹೇಳಿದ್ರೆ ಆ ಹೆಣಗಳನ್ನು ಹೂಳುವಂತ ಕೆಲಸವನ್ನು ಅವನು ಮಾಡ್ತಿದ್ನ ಇಲ್ಲ ಗೊತ್ತಿಲ್ಲ, ಬಟ್ ಆ ಆಳದ ಗುಂಡಿಗೆ ಹೋಗಿ ನೀರಿನಲ್ಲಿ ಹೆಣಗಳನ್ನು ಮೇಲಕ್ಕೆತ್ತುವಂತ ಒಬ್ಬ ನಿಸ್ಸೀಮ ಅಲ್ಲಿ ಇದ್ದ. ಅವನು ಎಷ್ಟು ಗುಂಡಿಗೆ ಹೋಗಿ ಹೆಣವನ್ನು ಎತ್ಕೊಂಡು ಬರ್ತಿದ್ದ, ಲೀಲಾಜಾಲವಾಗಿ ಎತ್ಕೊಂಡು ಬರ್ತಿದ್ದ, ಅಷ್ಟು ಶಕ್ತಿ ಇದ್ದಂತ ವ್ಯಕ್ತಿ ಒಬ್ಬ ಇದ್ದ ಅಂತ ಹೇಳುವಂತ ಸಾರ್ವಜನಿಕರು ಮಾಹಿತಿಯನ್ನು ಕೊಡ್ತಾರೆ. ಆಮೇಲೆ ಆ ವ್ಯಕ್ತಿ ಹೇಗಿದ್ದ ಅಂತ ಹೇಳಿದ್ರೆ ಉದ್ದ ಇದ್ದ, ದಪ್ಪ ಇದ್ದ, ಸ್ವಲ್ಪ ಮೀಸೆ ಎಲ್ಲ ಬಿಟ್ಕೊಂಡಿದ್ದ ಅಂತ ಹೇಳುವಾಗ ಇದು ಆ ವ್ಯಕ್ತಿಯೇ ಇರ್ಬೋದಾ ಅಂತ ಹೇಳೋದು ಸಂಶಯ ಸಾರ್ವಜನಿಕರಲ್ಲಿದೆ. ಸಾರ್ವಜನಿಕರು ವ್ಯಕ್ತಪಡಿಸಿದಂತ ಅಭಿಪ್ರಾಯ ಆ ವ್ಯಕ್ತಿಗೂ ಈ ವ್ಯಕ್ತಿಗೂ ಸಾಮ್ಯತೆ ಇದೆಯಾ ಅಂತ ಹೇಳುವಂಥದ್ದು ನಮಗೆ ಬಂದು. ನಾನು ದೂರುದಾರರು ಎಲ್ಲಿ ಕೂಡ ಅವನು ಅದೇ ವ್ಯಕ್ತಿ ಅಂತೇಳಿ ನನಗೆ ಈಗಲೂ ಗೊತ್ತಿಲ್ಲ. ಯಾಕಂದ್ರೆ ಮಾಸ್ಕ್ ತೆಗಿಬೇಕು ಅಂತ ಹೇಳೋದು ಆಗ್ರಹ ನಮ್ಮದು ಕೂಡ. ಆದರೆ SIT ಅವರು ಅದನ್ನು ಇದರ ಪ್ರಕಾರ ಕಾನೂನಿನ ರಕ್ಷಣೆಯಲ್ಲಿದ್ದರೆ ಅದು ಮಾಡ್ಲಿಕ್ಕೂ ಆಗುದಿಲ್ಲ. ಅವ್ರು ಯಾವಾಗ ಮಾಡ್ತಾರೋ ಅದು ದೂರ ಹೊರಗೆ ಬರಲೇಬೇಕು. ಈಗ ನಾವು ಏನು ನಮ್ಮ ಸಾರ್ವಜನಿಕರು ಏನು ಅಥವಾ ಗ್ರಾಮಸ್ಥರು ಏನು ಸಂಶಯ ವ್ಯಕ್ತಪಡಿಸ್ತಿದ್ದಾರಾ, ಅದೇ ವ್ಯಕ್ತಿ ಇವನು ಅಂತ ಹೇಳಿದ್ರೆ ನಾಳೆ ಹೊರಗೆ ಬರಲೇಬೇಕು ತಾನೆ, ಬರಲೇಬೇಕು ತಾನೆ. ಆ ವ್ಯಕ್ತಿ ಒಂದು ವೇಳೆ 2014ರಲ್ಲಿ ಹೋದ ವ್ಯಕ್ತಿ ಹೇಗೆ ಅಂತ ಹೇಳಿದ್ರೆ ಅಲ್ಲಿ ಹೆಣದ ಮೇಲೆ ಚಿನ್ನಗಳಿದ್ರೆ ಕಳ್ಳ ಅಂತ ನಾವು ಹೇಳುದಿಲ್ಲ, ಕಳ್ಳ ಅಂತ ಹೇಳುದಿಲ್ಲ. ಅವನು ಅದೊಂದು ಅವನ ವೃತ್ತಿ. ಚಿನ್ನ ಇದ್ರೆ ಅದನ್ನು ತಪ್ಪಿಸಿಡುದು, ಹೋಗುವಾಗಲೇ ಏನಾದರೂ ಮೆಟೀರಿಯಲ್ ಕೊಂಡು ಹೋಗುದು, ಅದಕ್ಕೆ ಬೇಕಾದನ್ನು ಅಲ್ಲಿ ಕಟ್ಟಿ ಬರೋದು, ಕಲ್ಲಿಗೋ ಅಥವಾ ಏನಾದ್ರೂ ಇದಕ್ಕೆ ಕಟ್ಟಿ ಬರೋದು. ಸಂಜೆ 6 ಗಂಟೆ ಮೇಲೆ ಅಲ್ಲಿ ಯಾರು ಇರುವುದಿಲ್ಲ ನೇತ್ರಾವತಿ ದಡದಲ್ಲಿ, ನೀವು ನೋಡಿರ್ಬೋದು, ಈಗಲೂ ಇರುವುದಿಲ್ಲ. ಈಗ ಲೈಟಿಂಗ್ಸ್ ಎಲ್ಲ ಇದೆ, ಆದ್ರೂ ಜನ ಸಂಜೆ ಯಾರು ಕೂಡ ರಾತ್ರಿ ಹೊಳೆ ದಡಕ್ಕೆ ಹೋಗುದಿಲ್ಲ ಸ್ನಾನ ಮಾಡ್ಲಿಕ್ಕೆ, ಅಪೂರ್ಪದಲ್ಲಿ ಹೋಗ್ಬೋದು. ಸ್ವಲ್ಪ ಜನ ಇದ್ರು ಕೂಡ ಇವನಿಗೆ ಯಾರು ಇಲ್ಲಿ, ಇವನು ಅಲ್ಲೇ, ಅವನು ಅಲ್ಲೇ ಇರುವುದು, ಅಲ್ಲೇ ರೂಮ್ ಅವ್ರದ್ದು ಪಕ್ಕ. ಆ ವ್ಯಕ್ತಿ 2014 ಇದ್ದ ವ್ಯಕ್ತಿ, ಅವನು ಮುಳುಗುದು, ಆ ಚಿನ್ನವನ್ನು ಹಿಡ್ಕೊಂಡು ಬರುದು, ಮತ್ತೆ ಇಲ್ಲಿ ಮಾರಾಟ, ಆ ಮಾರಾಟ ಮಾಡುವವರು ಅವನು ಬಾಯಿ ಬಿಟ್ಟರೆ ಗೊತ್ತಾಗ್ತದೆ. ಈಗ ಅವನನ್ನು ಬ್ಲೈಂಡ್ ಮ್ಯಾಪಿಂಗ್ ಮಾಡಿದ್ರೆ ಗೊತ್ತಾಗ್ತದೆ. ಆ ವ್ಯಕ್ತಿ dharmasthala ಪರಿಸರದಲ್ಲಿ ಮೊಬೈಲ್ ಸಿಕ್ಕಿದ್ರೆ ಅಲ್ಲಿ ರಿಪೇರಿಗೆ ಹೋಗುದು, ಚಿಲ್ಲರೆ ಹಣ ಇದ್ರೆ ಕೆಲವು ಹೋಟ್ಲಿಗಳಿಗೆ ಕೊಡುದು, ಚಿನ್ನ ಅಥವಾ ಬೆಳ್ಳಿ ಏನಾದರೂ ಸಿಕ್ಕಿದ್ರೆ ಅದನ್ನು ಉಜಿರೆ ಪರಿಸರದಲ್ಲಿ ತಂದು ಮಾರಾಟ ಮಾಡುದು, ಇತ್ಯಾದಿ ಕೃತ್ಯಗಳನ್ನು ಆತ ಮಾಡ್ತಿದ್ದ ಅಂತ ಹೇಳುದು ಮ್ಯಾನೇಜ್ಮೆಂಟಿಗೆ ಗಮನಕ್ಕೆ ಬಂದಾಗ ಅವನಿಗೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅವನಿಂದ ಒಂದು ನೀನು ಬೇಡಪ್ಪ ಇಲ್ಲಿ ಕೆಲಸಕ್ಕೆ, ಇಂಥದ್ದೆಲ್ಲ ಅನಾಚಾರ ಆಗ್ತಿದೆ ಹೋಗು ಅಂತೇಳಿ ಅವನನ್ನು ಒಂದು ರಾಜೀನಾಮೆ ಪತ್ರವನ್ನು ತಗೊಂಡು ಅವನಿಗೆ ಸಲ್ಬೇಕಾದಂಥ ಏನು ಸಂಭಾವನೆಗಳಿದ್ದುವೋ ಏನು ಬೆನಿಫಿಟ್ಸ್ ಇದ್ದವೋ ಅದನ್ನೆಲ್ಲ ಕೊಟ್ಟು ಕಳಿಸಿದಂಥ ವ್ಯಕ್ತಿ. ಅದಕ್ಕೋಸ್ಕರ ನಾನು ಏನು ಹೇಳಿದೆ ಅಂತ ಹೇಳಿದ್ರೆ, 2014ನೇ ಇಸ್ವಿಯಲ್ಲಿ ಅಲ್ಲಿಂದ ಓಡಿ ಹೋದ ವ್ಯಕ್ತಿ ಯಾರು ಕೂಡ ಇಲ್ಲ. ನಾನು ಸ್ವಚ್ಛತಾ ಕಾರ್ಮಿಕರಾಗಿದ್ದೆ, ಅಲ್ಲಿಂದ ಓಡಿ ಹೋದೆ, ಜೀವ ಬೆದರಿಕೆ ಇತ್ತು ಅಂತ ಹೇಳುವ ಕಾರಣ ಇದೆಲ್ಲ ನಮಗೆ ಈ ಎಲ್ಲ ಸರ್ಕಮ್ಸ್ಟೆನ್ಸಸ್ ಬಂತೆ ವಿನಃ ಆ ವ್ಯಕ್ತಿಯೇ ದೂರುದಾರ ಅಂತ ನಾನು ಈಗಲೂ ಹೇಳುದಿಲ್ಲ. ದೂರುದಾರನ ಮೇಲೆ ಯಾವುದೇ ಆಪಾದನೆ ನನ್ನದಿಲ್ಲ, ಅಥವಾ ಆ ಅನಾಮಿಕ ವ್ಯಕ್ತಿಯ ಮೇಲೆ ಆಪಾದನೆ ಇಲ್ಲ. ಬಟ್ ಟ್ಯಾಲಿ ಇತ್ತು, ಆ ವ್ಯಕ್ತಿಗೂ ಈ ವ್ಯಕ್ತಿಗೂ ಟ್ಯಾಲಿ ಇತ್ತು. ಅದು 2014 ಹೋದ ವ್ಯಕ್ತಿ ಯಾರು ಅಂತೇಳಿ ನಮಗೆ ಗೊತ್ತಾಗಬೇಕು ಅಂತ ಹೇಳೋ ದೃಷ್ಟಿಯಿಂದ ನಾವೀಗ ಅದನ್ನು ಹೇಳಿದ್ದು ಬಿಟ್ರೆ ಅವನನ್ನು ಕಳ್ಳ, ಅವನು ಇದು ಅಂತೇಳಿ ಇಲ್ಲಿ ಕೂಡ ಹೇಳಿಲ್ಲ.